ರಾಜ್ಯ ರೈತ ಸಂಘಕ್ಕೆ ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಶ್ರೀಮಂತರಾಗಿರ್ಬೇಕು. ರೈತರ ಕೈಯಲ್ಲಿ ದುಡ್ಡು ಇತ್ತಂತಂದ್ರೆ ಮುಂದೆ ಉಳಿದಂಥ ಎಲ್ಲ ರಂಗಗಳು ಭಾಳ ಸುಭಿಕ್ಷವಾಗಿರ್ತವೆ. ಇವತ್ತು ಕಿರಾಣಿ ಆಯಿತು, ಎಜುಕೇಷನ್ ಆಯಿತು, ಪ್ರತಿಯೊಂದು ವಿಭಾಗ ಅಂತ ಏನದಾವ ಎಲ್ಲವೂ ಸುಭಿಕ್ಷವಾಗಿರ್ಬೇಕಾದಂದ್ರೆ ರೈತರ ಕೈಯಲ್ಲಿ ಮತ್ತು ಕೂಲಿಕಾರರ ಕೈಯಲ್ಲಿ ಸಾಕಷ್ಟು ದುಡ್ಡು ಇತ್ತಂದ್ರೆ ಆ ದೇಶದ ಆರ್ಥಿಕತೆ ಸಮೃದ್ಧವಾಗಿ ಬೆಳಿತೈತಿ. ಅದಕ್ಕಾಗಿ ಇವತ್ತು ರೈತರೇನು ಕಬ್ಬು ಬೆಳೀತಾ ಇದ್ದಾರೆ, ಇವತ್ತು ಅವರಲ್ಲಿ ಒಂದಿಷ್ಟು ಈ ಏನು ನಮ್ಮ ಜೀವನ ಅನ್ನೋದೈತಿ, ಎಲ್ಲ ಕಡೆನೂ ಈಗ ಜೀವನ ದುಬಾರಿ ಆಗೈತಿ. ಏನಾರ ಒಂದು ಸಾಮಾನು ತೊಗೊಳಕ್ಕೆ ಹೋತಂದ್ರೂ ಭಾಳ ಕಾಸ್ಟ್ಲಿ. ಹೀಗಾಗಿ ಜೀವನಕ್ಕೆ ತೊಂದರೆ ಆಕತಿ. ಅದಕ್ಕೆ ಹೆಂಗೆ ಇವೆಲ್ಲ ಮಾರ್ಕೆಟ್ ರೇಟ್ ಬೆಳ್ಕೊಂತ ಹೋಗ್ಯಾವು, ಹಂಗಂಗೆ ರೈತರು ಬೆಳೀತಕ್ಕಂಥ ವಸ್ತುಗಳ ರೇಟನ್ನು ಕೂಡ ಹೆಚ್ಚಿಗೆ ಹಾಕ್ಕೊಂತ ಹೋತಂದ್ರೆ ಅದು ಬ್ಯಾಲೆನ್ಸ್ ಆಕತಿ. ಅದಕ್ಕಾಗಿ ಇವತ್ತಿನ ದಿವಸ ಕಬ್ಬು ರೈತ ಹೋರಾಟಗಾರ ಅಂತ ಹೇಳಿದಾರೆ. ಅವ್ರಿಗೆ ಈಗ ಸುಮಾರು 2800 ರೂಪಾಯಿ ಕೊಡ್ತಾರೆ ಕಾಣತೈತಿ. ಹ್ಞೂ ರೀ. ಈಗ ಅದನ್ನು ಅವರು 3500 ರೂಪಾಯಿ ಬೇಡಿಕೆಯನ್ನು ಇಟ್ಟಿದ್ದಾರೆ ರೈತರು. ಮಹಾರಾಷ್ಟ್ರದಲ್ಲಿ 3200 ಕೊಡ್ತಾರೆ ಅಂತಂದು ಕೇಳಿದ್ವಿ. ಅದಕ್ಕೆ ಮತ್ತು ಬೇರೆ ರಾಜ್ಯಗಳಲ್ಲಿ ಎಷ್ಟೆಷ್ಟು ಕೊಡ್ತಾರೆ ನೋಡ್ಕೊಂಡು. ಗುಜರಾತ್ 4000 ಐತಂತೆ. ಎಲ್ಲೈತ್ರವ?
ಮಹಾರಾಷ್ಟ್ರ 3500 ಐತಿ. ಮತ್ತು 3500 ಅಂದ್ರೆ ಮತ್ತೆ ಅದೇನು ಭಾಳ ಏನಲ್ಲ. ಅದಕ್ಕಾಗಿ ಕರ್ನಾಟಕದ ರೈತರಿಗೂ ಕೂಡ ಒಂದು ಸ್ವಲ್ಪ ಅನುಕೂಲ ಮಾಡಿಕೊಟ್ರೆ, ಅದೇ 3000 ಮಹಾರಾಷ್ಟ್ರ ಪಕ್ಕದ ರಾಜ್ಯದಲ್ಲಿ ಎಷ್ಟೈತಿ ಅಷ್ಟಾದರೂ ನಮಗೆ ರೈತರಿಗೆ ಒದಗಿಸಿಕೊಟ್ರೆ ಎಷ್ಟೋ ಬಹಳ ಅನುಕೂಲ.